ಮಳೆ ಬಂದ್ರೆ ಸೋರುತ್ತಾ?
ನನಿತೀನಿ.
ನೆನಿತೀರಾ?
ನನಗೆ ಎರಡು ಮಕ್ಕಳು, ಒಂದು ಹೆಣ್ಣು ಒಂದು ಗಂಡು. ಹೆಣ್ಣು ಸರಿಯಾಗಿ ನೋಡೋದಿಲ್ಲ. ಆಮೇಲೆ ಹೇಳ್ತೀನಿ.
ನನ್ನ ಹುಟ್ಟುಹಬ್ಬದ ದಿವಸ ದುಡ್ಡನ್ನ ಎಲ್ಲೆಲ್ಲೋ ಖರ್ಚು ಮಾಡೋದಕ್ಕಿಂತ ಕಣ್ಣು ಆಪ್ರೇಷನ್ ಮಾಡಿಸ್ತೀನಿ ಬಡವರಿಗೆ ಅಂತ ಹೇಳಿದ್ದೆ. ಸೊ ಅದೇ ರೀತಿ ಮೊದಲನೇದಾಗಿ ಅಜ್ಜಿಗೆ ಕಣ್ಣು ಆಪ್ರೇಷನ್ ಮಾಡಿಸಿದ್ದೀವಿ. ಡಾಕ್ಟರ್ ಅಜಯ್ ಅವ್ರಿಗೆ ತುಂಬ thanks ಹೇಳಬೇಕು ಈ ಸಂದರ್ಭದಲ್ಲಿ. ಅಜ್ಜಿ ಈ ಕಣ್ಣು ಆಪರೇಷನ್ ಆದಮೇಲೆ ಅವ್ರ ಮನೆಗೆ ಕರೆದಿದ್ರು, ಹೋಗಿದ್ವಿ. ತುಂಬ ಪ್ರೀತಿಯಿಂದ ಒಳಗಡೆ ಕರ್ಕೊಂಡು ಹೋದ್ರು. ಪಾಪ ಓಡೋಗಿ ಜ್ಯೂಸ್ ತಂದು ಕೊಟ್ರು.
ನಿಮಗಿಲ್ದಿರ ಯಾವುದಿದೆ? ನೀವೇ ನನಗೆ ದೊಡ್ಡದು.
ಕಣ್ ಕಾಣಿಸ್ತಿದೆಲ್ಲ ನಿಮ್ದು?
ಕ್ಲೀನಾಗಿ ಕಾಣುತ್ತದೆ. ಐಶ್ವರ್ಯ ನನಗೆ. ಕೋಟ್ಯಾಧಿಪತಿ ಆಗ್ಬಿಟ್ಟಿದ್ದೀನಿ ಇವತ್ತು ನಾನು. ನಾನು ಹೇಳ್ದಲ್ಲ, ನನಗೆ ಒಂದು ಮೊಮ್ಮಗ ಇದ್ದಾನೆ, ಇವಾಗ ದೇವ್ರು ಇನ್ನೊಂದು ಮೊಮ್ಮಗ ಕೊಟ್ಟಿದ್ದಾನೆ.
ಅಜ್ಜಿ ಕತೆ ಕೇಳಿ ಪಾಪ ಒಬ್ಬಂಟಿಯಾಗೆಲ್ಲ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ನಮಗೆ ಮನ್ಸಿಗೆ ಬೇಜಾರಾಗ್ತಾ ಇದೆ.
ನನ್ನ ಕೈಲಾದ್ರೆ ಒಂದು ಮನೆ ಮಾಡ್ಕೊಡ್ತೀನಿ ನಿಮಗೆ. ನಮಗೆ ಈ ಪರಿಸ್ಥಿತಿಲಿ ನೀವು ಇರೋದು ನನ್ಗೆ ನೋಡಕ್ ಆಗ್ತಾ ಇಲ್ಲ.
ದೇವ್ರು ಚೆನ್ನಾಗಿಟ್ಟಿರ್ಲಿ, ಐಶ್ವರ್ಯ ಎಲ್ಲ ಕೊಟ್ಬಿಟ್ಟು.
ಆಯ್ತು, ಆರೋಗ್ಯ ಐಶ್ವರ್ಯ ಎಲ್ಲ ಕೊಡ್ಲಿ ಸರ್ ನಿಮಗೆ. ತುಂಬಾ ಖುಷಿ ಆಯ್ತು. ಈಗ ಆಪರೇಷನ್ ಎಲ್ಲ ಮಾಡಿ ಬಹಳ ಸಂತೋಷ ಪಟ್ಟೆ. ದೊಡ್ಡ ದೊಡ್ಡವರೆಲ್ಲ ಮಾಡಲ್ಲ, ನೀವು ಬಂದು ಮಾಡಿದ್ದೀರಲ್ಲ, ಬಹಳ ಗ್ರೇಟ್
ಹೌದಾ?
ಬನ್ನಿ.
ಏರಿಯಾದಲ್ಲಿ ಎಲ್.
ಹುಟ್ಟದ ಹಬ್ಬದ ದಿವಸ ಎಲ್ಲೆಲ್ಲೋ ದುಡ್ಡನ್ನ ಖರ್ಚು ಮಾಡೋದಕ್ಕಿಂತ ಒಂದೊಳ್ಳೆ ಜಾಗದಲ್ಲಿ ಆ ದುಡ್ಡನ್ನ ಖರ್ಚು ಮಾಡಬೇಕು ಅಂತ ಅನ್ನಿಸ್ತು. ಅದಕ್ಕೋಸ್ಕರ ಈ ಮೊದಲನೇ ಆಪರೇಷನ್ ಆಗಿರೋದು. ಈ I operations ಎಲ್ಲ ಮಾಡಿಸ್ಲಿಕ್ಕೆ ಕಾರಣ ಆಗಿರೋದು ಆ ಲೆನ್ಸ್ ಅಂಡ್ ಮಿಡ್ ಸಹಕಾರ ಮತ್ತೆ ದೃಷ್ಟಿ ನೇತ್ರಾಲಯದ ಸಹಕಾರ.